ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
One more thing what we have done is, ಹೆಂಗೆ ಗೃಹಲಕ್ಷ್ಮಿ ಗೃಹಜ್ಯೋತಿ ಅಂತೇಳಿ ನಾವು ಫ್ರೀ ಮನೆಗೆ ಕರೆಂಟ್ ಕೊಡ್ತಾ ಇದ್ದೀವಿ. ನವೆಂಬರ್ ಒಂದನೇ ತಾರೀಕಿಂದ ಮಾನ್ಯ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೂಡ ಇದನ್ನು ಯಾಕೆ ನಾ ಮಾಡಿದೆ ಅಂತ ಅದನ್ನು ಹೇಳ್ತೀನಿ. No current bill, no water bill. ಯಾಕಂದರೆ ಎಷ್ಟೋ ಶಾಲೆಗಳಲ್ಲಿ ಕರೆಂಟ್ ಬಿಲ್ ಕೊಡೋಕ್ಕಾಗ್ತಾ ಇಲ್ಲ ಸರ್ಕಾರಿ ಶಾಲೆಯಲ್ಲಿ. ಯಾಕೆ ಇದನ್ನು ಮಾಡಿದ್ವಿ ಅಂದರೆ, ಕಂಪ್ಯೂಟರ್ ಕೊಡ್ತೀವಿ, ಇಲ್ಲ ಯಾರೋ ದಾನ ಮಾಡಿರ್ತಾರೆ, ಆ ಕಂಪ್ಯೂಟರ್ನ ಟೀಚರ್ಸ್ ಏನು ಮಾಡ್ತಾರೆ, ಕಬೋರ್ಡಲ್ಲಿ ಹಾಕಿ ಲಾಕ್ ಮಾಡಿ ಇಟ್ಕೊಡ್ತಾರೆ. ಯಾಕೆ ಹೇಳಿ? Because computer ಮೇಲೆ ಬಂದ ತಕ್ಷಣ ಕರೆಂಟ್ ಬಿಲ್ ಜಾಸ್ತಿ ಆಗುತ್ತೆ. ಇದಾಗಿದೆ. ಯಾವತ್ತು ನಾವು ಕರೆಂಟ್ ಬಿಲ್ ಬೇಡ ಅಂತ ಹೇಳಿದ್ವಿ, ಈಗೆಲ್ಲ ಕಂಪ್ಯೂಟರ್ ಟೇಬಲ್ಗೆ ಬಂದಿದ್ದಾವೆ, ಮಕ್ಕಳಿಗೆ ಅದು ಉಪಯೋಗ ಆಗ್ತಾ ಇದೆ. ದಾನಿಗಳು ಕೂಡ ಈಗ ಮುಂದೆ ಬಂದಿದ್ದಾರೆ ನಾವು ಕೊಡೋದಕ್ಕೆ. ಪ್ಲಸ್ ಪ್ಲಸ್ ಭಾಳ ಮುಖ್ಯವಾಗಿ ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಸುಮಾರಷ್ಟು ಕಡೆಗೆ ನಾನೆಲ್ಲ ಕಡೆನೂ ನೋಡ್ತಾ ಇದ್ದೀನಿ, ಭಾಳ ಒಳ್ಳೆ ಟೀಚರ್ಸ್ ಇದ್ದಾರೆ. ಮಕ್ಕಳು ಯಾರು ವೀಕ್ ಇರ್ತಾರೆ, ಕೆಲವರು ದಡ್ರು ಇರ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ, ಅವ್ರನ್ನ ಮತ್ತೆ ಮುಂಚೂಣಿಗೆ ತರಬೇಕಲ್ಲ. ಅವರಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ತಕ್ಕಂಥದ್ದು ಸಾಯಂಕಾಲ ಕೆರೆ ಬೇರೆ ಕಡೆ ಹೋಗ್ತಾರೆ, ನೀವು ನೋಡಿದ್ರೆ ಟ್ಯೂಷನಿಗೆ ಕಳಿಸ್ತಾರೆ ಮಕ್ಕಳನ್ನೆಲ್ಲ. ಈಗ ನಾನು ನನ್ನ ಮಗ ದಡ್ಡ ಅಂದರೆ ನಾನು ಕಳಿಸ್ತೀನಿ, ಅವನಿಗೆ ಹೆಲ್ಪ್ ಬೇಕು ಅಂದರೆ ನಾವು ಕಳ ಅದ್ರ ಬದಲು ಇದೇ ಟೀಚರ್ ಯಾರು ನಿಮಗೆ ಪಾಠ ಹೇಳ್ಕೊಟ್ಟಿರ್ತಾರೆ ಅವರ ಸಹಕಾರ ಬಂದ್ಬಿಟ್ರೆ ಮಕ್ಕಳು ಭಾಳ ಚೆನ್ನಾಗಿ ಕಲ್ ಕಲಿತಾರೆ. ಅದು ಡೈವರ್ಷನ್ ಆಗಬಾರ್ದು ಟೆಕ್ನಿಕಲಿ ನೀವು ನೋಡಿದಾಗ. ಅದಕ್ಕೆ ಇವಾಗ ಗ್ರಾಮೀಣ ಭಾಗದಲ್ಲಿ ಸಾಯಂಕಾಲ some special classes weekly two days three days. ಯಾಕಂದರೆ ಈಗ ಕರೆಂಟ್ ಇದೆ ಫ್ರೀ, ಏನು ತೊಂದರೆ ಏನಿಲ್ಲ. ಎಸ್ ಡಿ ಎಮ್ ಸಿ ಅವ್ರ ಜೊತೆಗೆ ಮಾತಾಡ್ಕೊಂಡು ನೀವು ಮಾಡಿ ಅಂಥೇಳಿ ಈಗ ತೀರ್ಮಾನ ಮಾಡಿ ಅವ್ರಿಗೂ ಕೂಡ ನಾವು ಇದು ಮಾಡಿದ್ವಿ. ಅಂದರೆ ಅಲ್ಲಿಗೆ ಈ ವರ್ಷ ಮಾರ್ಜಿನಲ್ ಈ ವರ್ಷ ಮಾರ್ಜಿನಲ್ ಇಂಪ್ರೂವ್ಮೆಂಟು ನಿಮಗೆ ರಿಸಲ್ಟ್ಸಲ್ಲಿ ಸಿಗ್ತದೆ, ಮಕ್ಕಳು ಡ್ರಾಪ್ಔಟ್ ಆಗೋದು ಕಮ್ಮಿ ಆಗ್ತದೆ. ಮತ್ತು ಶಾಲೆಗೆ ಮುಂದಿನ ವರ್ಷ ಇಲ್ಲ ಕೆ ಪಿ ಎಸ್ ಶಾಲೆಗೆ ಅಂದರೆ ಈ ವರ್ಷ ಅಡ್ಮಿಷನ್ ನೋಡೋಣ ಯಾವ ರೀತಿ ಎಲ್ಲೆಲ್ಲಿ ನಾವು ಮಾಡಿರೋ ಕಾರ್ಯಕ್ರಮಗಳಲ್ಲಿ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡಬೇಕಂದ್ರೆ ನೆಕ್ಸ್ಟ್ ಇಯರಿಂದ ಇನ್ಫ್ಲೋ ಆಗಬೇಕು, ಔಟ್ಫ್ಲೋ ಆಗಂಗಿಲ್ಲ. ಒಂದು ತಡೆ ಮಾಡಬೇಕು, ನಿಲ್ಲಿಸಬೇಕು, ಮಕ್ಕಳು ಸರ್ಕಾರಿ ಶಾಲೆಯಿಂದ ಆಚೆ ಹೋಗೋದು ನಿಲ್ಲಿಸಬೇಕು. ನೆಕ್ಸ್ಟು ಇನ್ಫ್ಲೋ ಸ್ಟಾರ್ಟ್ ಆಗಬೇಕು. ಯಾಕೆಂದ್ರೆ ನನ್ನ ಹತ್ರ ವ್ಯವಸ್ಥೆ ಇಲ್ಲ ಅಂದರೆ ಆಬ್ವಿಯಸ್ಲಿ ಮುಂಚೆ ಎಲ್ಲ ಮಕ್ಕಳನ್ನ ಏನೂ ಇದು ಮಾಡ್ತಾ ಇರಲಿಲ್ಲ, ಎಂಥದ್ದು ಓದಿಸ್ಲೇಬೇಕು ಅಂತ ಕಂಪಲ್ಸರಿ ಇರಲಿಲ್ಲ. ಇವಾಗ ಹಂಗಲ್ಲ, ಮಕ್ಕಳು ಹುಟ್ಟಕ್ಕಿಂತ ಮುಂಚೆನೇ ಈ ಶಾಲೆಯಲ್ಲಿ ನಾನು ಸಾಲ ಮಾಡಾದ್ರೂ ಓದಿಸ್ತೀನಿ ಅಂತಕ್ಕಂಥ ಪರಿಜ್ಞಾನ ಇವತ್ತು ತಂದೆ ತಾಯಿಯವರಿಗೆ ಬಂದ್ಬಿಟ್ಟಿದೆ. ಅದಕ್ಕೆ ನಾವು ಸರ್ಕಾರಿ ಶಾಲೆಯಲ್ಲಿ ಈ ವ್ಯವಸ್ಥೆನ ಕೊಡಬೇಕು ಅಂಥೇಳಿ ನಾವು ಈ ವ್ಯವಸ್ಥೆನೂ ಕೂಡ ಮಾಡ್ತಕ್ಕಂಥದ್ದು ನಮ್ಮ ಇಲಾಖೆಯಲ್ಲಿ ನಾವು ಮಾಡ್ತೀವಿ. ಆಮೇಲೆ ನನಗೆ ವಿಶ್ವಾಸ ಇದೆ, ಡ್ರಾಪ್ಔಟ್ಸ್ನ ನಿಲ್ಲಿಸಿ ಇಂಪ್ರೂವ್ಮೆಂಟ್ ಆನ್ ಇದನ್ನು. ಆಮೇಲೆ ಎಸ್ ಸಿ ಪಿ ಮತ್ತು ಎನ್ ಇ ಪಿದು ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ, ಅದು ಪ್ರೋಗ್ರೆಸ್ಸಲ್ಲಿದೆ. ಈಗ ಎಸ್ ಸಿ ಪಿ ಅನುಷ್ಠಾನ ಮಾಡಲಿಕ್ಕೆ ಇನ್ನೊಂದು ತ್ರೀ ಫೋ ತ್ರೀ ಮಂತ್ಸ್ ಇದೆ. ಅವರಿಗೆ ಥೋರಟ್ ಅಂತ ಹೇಳಿ ಒಬ್ಬರು ಅವ್ರು ಚೇರ್ಪರ್ಸನ್ ಆಗಿದ್ದಾರೆ, ಅದನ್ನು ಕೂಡ ಅನುಷ್ಠಾನ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾನು ನನ್ನ ಇಲಾಖೆಯಲ್ಲಿ ಮಾಡ್ತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ಇದು ನನ್ನ ಇಲಾಖೆ ಬಗ್ಗೆ.
ಒಂದು ಕಡೆಗೆ ಇನ್ನೊಂದು ಅದನ್ನು ಚರ್ಚೆ ಮಾಡಿ ಮುಂದೆ ಹೋಗೋದು ಒಂದು ಭಾಗ ಆದರೆ, ಇನ್ನೊಂದು ಭಾಗದಲ್ಲಿ ನಾವು ಆ ಕೆಲ್ಸಕ್ಕೆ ಬಿಟ್ಟು ಶಿಕ್ಷಣ ನಾವು ಇಲ್ಲಿ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ಸೆಳೀಲಿಲ್ಲ ಅಂತ ಹೇಳಿದರೆ ಮಕ್ಕಳು ಸ್ವಾಭಾವಿಕವಾಗಿ ಆರ್ಥಿಕವಾಗಿ ಅಲ್ಲಿ ಹೋಗೇ ಹೋಗ್ತಾರೆ. ಇವತ್ತಿನ ವ್ಯವಸ್ಥೆಯಲ್ಲಿ ಈ ಎರಡು ಸಾವಿರ ರೂಪಾಯಿ ಕೊಡೋದಾಗ್ಲಿ, ಕರೆಂಟ್ ಬಿಲ್ ಕಟ್ಟದೇ ಇರೋದಾಗ್ಲಿ, ಹೆಣ್ಣು ಮಕ್ಕಳು ಬಸ್ಸಲ್ಲಿ ಓಡೋ ಅವರಿಗೆ ಒಂದು ಸಂಸಾರಕ್ಕೆ ಹೆಲ್ಪ್ ಆಗ್ತಾ ಇದೆ. ಒಂದು ಸಂಸಾರಕ್ಕೆ ಒಂದು ತಿಂಗಳಿಗೆ ಐದು ಸಾವಿರದಿಂದ ಏಳು ಸಾವಿರ ಇವತ್ತು ಹಣ ನೇರವಾಗಿ ಸರ್ಕಾರದಿಂದ ಹೋಗ್ತಾನೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನನ್ನ ತಂದೆ ಬಂಗಾರಪ್ಪಾಜಿಯವ್ರು ನಾನು ನೆನೆಸ್ಕೊಳ್ತಾ ಇದ್ದೀನಿ ಇಲ್ಲಿ. ಬಂಗಾರಪ್ಪಾಜಿಯವ್ರು ಏನು ಮಾಡಿದಂದ್ರೆ, ಇದೇ ಥರ ಲೇಬರ್ಸು ಮಕ್ಕಳೆಲ್ಲ ಏನು ಮಾಡ್ತಾರೆ, ಮೂವತ್ತು ವರ್ಷದ ಹಿಂದೆ ಕೂಲಿ ಮಾಡೋರೇ ಜಾಸ್ತಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಗಂಡ ಹೆಂಡತಿ ಕೆಲಸ ಮಾಡೋರು, ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು, ಒಂದು ಸೀರೆ ಮೇಲೆ ಉಯ್ಯಾಲೆ ಥರ ಮಾಡಿ ಮಗುನಲ್ಲಿ ಬಿಟ್ಟು ಇವ್ರು ಗಂಡ ಹೆಂಡತಿ ಕೆಲಸ ಮಾಡೋರು. ನೀವು ಕೂಡ ನೀವು ನೋಡಿದ್ದೀರಿ. ಅದಾದ್ಮೇಲೆ ಸ್ವಲ್ಪ ದೊಡ್ಡವರು ಅಂದ್ರೆ ಕೆಲಸಕ್ಕೆ ಅವ್ರನ್ನೂ ಕೆಲಸಕ್ಕೆ ಹಾಕೊಳ್ಳೋರು. ಇವತ್ತು ಬದಲಾವಣೆ ಆಗಿದೆ. ಜ ಮಕ್ಕಳಿಗೆ ನಾವು ಎಜುಕೇಶನ್ ಕೊಡಬೇಕು ಅನ್ನೋದು ತಂದೆ ತಾಯಿಯರಲ್ಲಿ ಬಂದಿದೆ. ಆದರೆ ವ್ಯವಸ್ಥೆಯಲ್ಲಿ ಹಿಂದೆ ಇದ್ದೀವಿ. ನಾನು ಆಸ್ ಅ ಶಿಕ್ಷಣ ಮಂತ್ರಿಯಾಗಿ ಎಂಟು ತಿಂಗಳಾಗಿದೆ ಅಷ್ಟೇ ನಾನು ಈ ಇಲಾಖೆನ ತಗೊಂಡು, ಅದನ್ನು ಮುಂದುವರಿಸ್ತಕ್ಕಂಥ ವಿಶ್ವಾಸವನ್ನು ನಾವು ತಗೊಳ್ತೀವಿ. ಮತ್ತು ರಿವ್ಯೂ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಮೇನ್ ಟಾರ್ಗೆಟ್ ನಮ್ಮದು ಪರ್ಸೆಂಟೇಜ್ ಆಫ್ ಸಕ್ಸಸ್, ಅಂದರೆ ಪಾಸಿಂಗ್ ಪರ್ಸೆಂಟೇಜ್, ಪರ್ಸೆಂಟೇಜ್ ಆಫ್ ಮಕ್ಕಳು ಗುಣ ಗುಣಮತ್ತ ಗುಣಾತ್ಮಕ ಎಜುಕೇಶನ್ ಕೊಡೋದು, ಪ್ಲಸ್ ಡ್ರಾಪ್ಔಟ್ಸ್ ಏನಾಗಿದೆ ಅದನ್ನ ಏನು ಮಾಡಿದ್ರಿ ವಾಪಸ್ ಕರ್ಕೊಂಬರೋದಕ್ಕೆ ಅನ್ನೋದೇ ನಾನು ಮೇಯ್ನಾಗಿ ನೋಡ್ತಾ ಇರೋದು. ಅದನ್ನ ನನಗೆ ಅರ್ಥ ಆದರೆ ನಾನು ಕಾನೂನನ್ನ ಚೇಂಜ್ ಮಾಡ್ಬೋದು, ಇನ್ಕ್ಲೂಡಿಂಗ್ these things ಏನು ಅಲ್ಲಿ they are influenced by early income ಬರ್ತಾ ಇದೆ ಅಂತಕ್ಕಂಥದ್ದನ್ನು ಮಕ್ಕಳನ್ನ ಇದಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ಅದನ್ನ ಬೇಕಾದ್ರೆ ನಾನು ನೋಡ್ತೀನಿ ಅದನ್ನ, ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇರೋದ್ರಿಂದ ಅದನ್ನ ಚರ್ಚೆ ಮಾಡಿ ನಮ್ಮ ಸರ್ಕಾರದಿಂದ ನಾವು ಯಾವ ರೀತಿ ಅವ್ರಿಗೆ ಮನವಿ ಮಾಡಬೇಕು ಅದನ್ನು ಒಂದನ್ನ ಮಾಡೋದು ಮಾಡೋದು. ಸೆಂಟ್ರಲ್ ಗೌರ್ಮೆಂಟಿಗೆ ಅದು ಕೆಟ್ಟ ರೋಗ. ಅದು ಪ್ರಜಾಪ್ರಭುತ್ವದಲ್ಲಿ ಡಿಬೇಟ್ ಮಾಡದೇ ಇರತಕ್ಕಂಥ ಕಾನೂನು ಮಾಡದೆ ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ದೊಡ್ಡ ರೋಗ ಅದು. ಅದು ನಾವೇನು ಮಾಡೋದಕ್ಕಾಗೋದಿಲ್ಲ. ಇವತ್ತು ಅದನ್ನ ಸೋಲಿಸಬೇಕು ಅಂತಲೇ ಇವತ್ತು ಎಂ ಪಿ ಚುನಾವಣೆಯಲ್ಲಿ ನಮ್ಮ ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಮುಂದುವರಿಬೇಕಾಗ್ತದೆ. ಇಂಥ ಕಾನೂನು ಮಾಡ್ತಾರೆ ಅಂತ ಹೇಳಿ ಈಗ ನೀವು ಅದನ್ನ ಹೇಳಿರೋದ್ರಿಂದ ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಅದ್ರ ಬಗ್ಗೆ. ಆದರೆ ನನ್ನ ಇಲಾಖೆಯಲ್ಲಿ ಮಕ್ಕಳ ಸಂಖ್ಯೆ ಬರಬೇಕು ಜಾಸ್ತಿ, ಅದನ್ನ ಮಾಡ್ಬೇಕು. This will not ಭಾಳ ಇದೊಂದೇ ಇದ್ದನೇ ಮಕ್ಕಳು ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಲ್ಲ. ನಮ್ಮದು ತಪ್ಪುಗಳಿದಾವೆ, ನಮ್ಮದು ತಪ್ಪುಗಳಿದಾವೆ. ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಮಾಡ್ಬೇಕು, ಟೀಚರ್ಸ್ ಚೆನ್ನಾಗಿ ಮಾಡ್ಬೇಕು. ಅದಕ್ಕೆ ನಾನು ಇರೋದ್ರಲ್ಲೇ ಸ್ವಲ್ಪ ವ್ಯವಸ್ಥೆ ಇದೆಲ್ಲ ಇದೆಯಲ್ಲ, ಈಗ ಈವ್ನಿಂಗ್ ಕ್ಲಾಸಸ್ಸು ಇದೆಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಮಾರ್ಜಿನಲ್ ಇಂಪ್ರೂವ್ಮೆಂಟ್ಸ್ ಬರ್ತಾ ಇದೆ, ಕಾಣಿಸ್ತಾ ಇದೆ. ಆ್ಯಂಡ್ we are starting ಈ ಬಜೆಟಲ್ಲಿ ಮೋಸ್ಟ್ಲಿ ನೋಡೋಣ, ಘೋಷಣೆ ಮಾಡ್ತೇವೆ. ಈ ನೀಟ್ ಎಕ್ಸಾಮಿಗೆ ನೀವೆಲ್ಲ ಮಕ್ಕಳನ್ನ ಯಾವ್ದಾದ್ರು ಅಕಾಡೆಮಿಕ್ ಕಳಿಸಿ ಟೂ ಮಂತ್ಸಿಗೆ ಕೋಚಿಂಗ್ ಕಳಿಸ್ತೀರಲ್ಲ, no, we only start, we ನಾವೇ ಸ್ಟಾರ್ಟ್ ಮಾಡ್ಬೇಕಂತ ಕೆಲವು ಕೇಂದ್ರಗಳಲ್ಲಿ ನಾವೇ ನೀಟ್ ಇದನ್ನು ಮಾಡಿಬಿಟ್ರೆ ಬಡ ಮಕ್ಕಳಿಗೆ ಅಲ್ಲಿ ತಗೊಂಡು ಹೈಯರ್ ಎಜುಕೇಷನ್ಗೆ ಹೋಗೋದಕ್ಕೆ ಉಪಯೋಗ ಆಗುತ್ತೆ. ಈ ಸತಿ ಬಜೆಟಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ, ಮೋಸ್ಟ್ಲಿ ಮುಖ್ಯಮಂತ್ರಿಗಳು ಓಕೆ ಅಂತ ಹೇಳಿ ಹೇಳ್ತಾರೆ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಯಾಕೆಂದರೆ ನೀವು ನೀಟಿಗೆ ಕಳಿಸ್ತೀರಲ್ಲ, ಮಂಗಳೂರಿಗೆ ಎಲ್ಲ ಮಂಗಳೂರು, ಬೆಂಗಳೂರು ಅಲ್ಲಿ ಕಳಿಸ್ಬಿಡ್ತಾರೆ ಹಳ್ಳಿ ಕಡೆಯಿಂದ. ಬೇಡ, ನಾವೇ ಒಂದು ಮಾಡಿ ಕೇಂದ್ರವನ್ನು ಮಾಡಿ ಅಲ್ಲಿ ಮಕ್ಕಳಿಗೆ ಫ್ರೀ ನೀಟ್ ಕೋಚಿಂಗ್ ಎಲ್ಲ ಮಾಡಬೇಕು ಅಂತ ಈ ಸತಿ ಕೇಳಿದ್ದೀನಿ. ನೋಡೋಣ ಬಜೆಟಲ್ಲಿ ಯಾವ ರೀತಿ ಆಗ್ತದೆ. ನಮ್ಮ ಹತ್ರ ಹೆಚ್ಚು ಭಾಗ ಪ್ರೈಮರಿ ಶಾಲೆಗಳೇ ಜಾಸ್ತಿ ಇರೋದು. ಪ್ರೈಮರಿ ಶಾಲೆಗಳಲ್ಲಿ ಎಲ್ಲಿವರೆಗೂ ಬಂದಿದೆ ಅಂತ ಹೇಳಿದರೆ, ಕೆಲವು ಶಾಲೆಯಲ್ಲಿ ಹತ್ತು ಮಕ್ಕಳಿದ್ದಾರೆ, ಕೆಲವು ಶಾಲೆಯಲ್ಲಿ ಹದಿನೈದು ಮಕ್ಕಳಿದ್ದಾರೆ, ಕೆಲವು ಶಾಲೆ ಫುಲ್ ಮಕ್ಕಳೇ ಇಲ್ಲ, ನಮಗೆ ಜಾಸ್ತಿ ಇಲ್ಲ. ಯಾಕೆಂದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಜಾಸ್ತಿ, number of students sorry number of schools ಜಾಸ್ತಿ ಆಗಿಬಿಟ್ಟಿದೆ. ನಿಮಗೆ ಜನಸಂಖ್ಯೆ ಆಧಾರದ ಮೇಲೆ ಮುಂಚೆ ಏನಂದರೆ ಡೆವಲಪ್ಮೆಂಟು ರೋಡ್ ಕೇಳ್ತಾ ಇರಲಿಲ್ಲ, ನಮ್ಮ ಊರಿಗೆ ಒಂದು ಶಾಲೆ ಕೊಡಿ, ಯಾಕೆಂದರೆ ಬಸ್ ಇರಲಿಲ್ಲ ಬೇರೆ ಕಡೆಗೆ ಹೋಗೋಕ್ಕೆ, ನಮ್ಮ ಹತ್ರ ಕಾಸು ಇರಲಿಲ್ಲ ಬೇರೆ ಕಡೆ ಕಳ್ಸೋದಕ್ಕೆ, ನಮ್ಮ ಊರಿಗೆ ಒಂದು ಶಾಲೆ. ತರ್ಟಿ ಇಯರ್ಸ್ ಬ್ಯಾಕ್ ನೀವು ಸ್ವಲ್ಪ ನೋಡಿ, ಇವತ್ತು ಯಾರೂ ಶಾಲೆ ಕೇಳಲ್ಲ, ಶಾಲೆಗೆ ರೂಮ್ಸ್ ಕೇಳ್ತಾರೆ, ಯಾಕೆಂದ್ರೆ ಹಾಳಾಗಿದೆ. ಅದನ್ನು ಕೂಡ ನಾವು ವ್ಯವಸ್ಥಿತವಾಗಿ ಹೋದ ಸತಿ ಎಂಟೂವರೆ ಸಾವಿರ ಅಲ್ಲ, ನಾನು ಹೇಳ್ತೀನಿ ಹೇಳ್ತೀನಿ ಈಗ. ಅದಕ್ಕೆ ನಾವೇನು ಮಾಡ್ತಾ ಇದೀವಿ, ಈ ಗುಣಮಟ್ಟ ನಾವು ಇನ್ಕ್ರೀಸ್ ಮಾಡೋದಕ್ಕೆ we are making ಒಂದು ಎಸ್ ಡಿ ಎಮ್ಸ್ ಅವರಿಗೆ ಮಾತಾಡಿಕೊಂಡು ಎಮ್ ಎಲ್ ಎಸ್ಗೆ ಮಾತಾಡಿ ಈ ಮಕ್ಕಳನ್ನು ಒಂದು ಕಡೆಗೆ ಈ ಯಾವುದು ಐದು ಮಕ್ಕಳು ಹತ್ತು ಮಕ್ಕಳಿದ್ದಾರೆ, ಶಾಲೆ ವಾತಾವರಣ ಬರಬೇಕು ಅಂಥೇಳಿ ಒಂದು ಐದಾರು ಸ್ಕೂಲ್, ಈಗ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ, ಒಂದು ಎರಡು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಒಳಗೆ ಎಲ್ಲದೂ ಸೇರಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಶಾಲೆಗೆ ಸೇರಿಸಿದ್ರೆ, ಮತ್ತೆ ಎಲ್ಲೆಲ್ಲಿ ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ ಅವರಿಗೆ ನೋಡಿ ಈ ಥರ ವ್ಯವಸ್ಥೆ ಇದೆ, ನಮ್ಮ ಶಾಲೆಗೆ ಬರ್ರಿ, ನಮ್ಮ ಟೀಚರ್ಸು ಎಲ್ಲ, ನಾವು guest teachers, see guest teachers ಒಳ್ಳೆ ಟೀಚರ್ಸೇ, ನಾನು ಅವರು ಸರಿ ಹೇಳ್ಕೊಡಲ್ಲ ಅಂತ ಹೇಳಿ ಪಾಪ ಅವರು ಬಡತನದಲ್ಲಿ ಬಂದು ಸರ್ವಿಸ್ ಮಾಡ್ತಾರೆ. ಆದರೆ ಪರ್ಮನೆಂಟ್ ಟೀಚರ್ಸ್ ಇದ್ದಾಗ ಮಕ್ಕಳು ಯಾಕೆ ಹೋಗೋದಿಲ್ಲ ಅಂದರೆ, ಏ ನಮ್ಮ ಊರಾಗ ಪರ್ ಗೆಸ್ಟ್ ಟೀಚರ್ಸು ನಾವು ಬರೋದೇ ಇಲ್ಲ, ನಾನು ಯಾಕೆ ಬರಬೇಕು ಅಂತ ಟೀಚರ್ಸ್ ಕೊರತೆ. ಅದಕ್ಕೆ ಹನ್ನೆರಡು ಸಾವಿರ ತೊಗೊಂಡಿದ್ದೀನಿ. ಈ ಸತಿ ಅಡ್ಮಿಷನ್ಸ್ ಜಾಸ್ತಿ ಆಗುತ್ತೆ, ನನಗೆ ವಿಶ್ವಾಸ ಇದೆ. ಕಲಿಕೆಯಲ್ಲಿ ವ್ಯತ್ಯಾಸಗಳಿಲ್ಲ, ಕಲಿಕೆಯಲ್ಲಿ ಸಂಖ್ಯೆ ಕಮ್ಮಿ ಆದಾಗ ಅವ್ರನ್ನ ಮಾನಸಿಕವಾಗಿ ಅವ್ರು ಅವ್ರಿಗೆ ಆ ಸ್ಕೂಲ್ ವಾತಾವರಣನೇ ಬರೋದಿಲ್ಲ. ಆ ಸ್ಕೂಲ್ ವಾತಾವರಣ ಕೊಡೋದಕ್ಕೆ ನಾವು permanent teachers, permanent rooms, permanent ಇದು ಕೊಟ್ಟಾಗ ಬರ್ತದೆ. ಕಲಿಕೆ in terms of text book ನೀವು ಹೇಳ್ತಾ ಇದ್ರೆ that has been taken care, ಯಾವುದೇ ಕಾರಣಕ್ಕೂ ಅದು ಬದಲಾವಣೆ. ಗುಣಮಟ್ಟ ಇನ್ ಟರ್ಮ್ಸ್ ಆಫ್ ಅವರಿಗೆ ಫೆಸಿಲಿ ಫೆಸಿಲಿಟೇಟ್ ಏನು ಮಾಡಬೇಕಲ್ಲ, ಹೇಳ್ಕೊಡೋ ರೀತಿ ನೀತಿ ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನೀವು ಹೇಳೋದಾದರೆ ಅದು ಅದು ಯಾವಾಗ ಯಾವಾಗ ಆಗ್ತದೆ? ನಾನೀಗ ಟೀಚರ್ಸ್ ತೊಗೊಂಡಿದ್ದೀನಲ್ಲ, ಎಲ್ಲರನ್ನೂ ನಾನು ಈಗ ಹನ್ನೆರಡು ಸಾವಿರ ತೊಗೊಂಡು ಪ್ರೈಮರಿ ಟೀಚರ್ಸ್ ಎಲ್ಲ ಕಡೆನೂ ಕಳಿಸ್ತಾ ಇದ್ದೀವಿ. ಯಾಕಂದರೆ ಶಾರ್ಟೇಜ್, ಟೀಚರ್ ಶಾರ್ಟೇಜ್ ಇದೆ ನನಗೆ, ಟೀಚರ್ಸೇ ಇಲ್ಲ, ಟೀಚರ್ಸ್ ಕೊರತೆ. ಒಂದು ಟೀಚರಲ್ಲಿ ನಾನು ಐದು ಕ್ಲಾಸು ನಡೆಸ್ತಾ ಇದ್ದೀನಿ, ನಾನು ಐದು ಕ್ಲಾಸು, ನಿಮ್ಗೆ ಕ್ವಾಲಿಟಿ ಎಲ್ಲಿ ಬರ್ತದೆ? ಈಗ ಹನ್ನೆರಡು ಸಾವಿರ ತೊಗೊಂಡಿರೋ ಟೀಚರ್ಸ್ ಯಾಕೆ? ಸೊ ನೀವು ವಿಶ್ವಾಸ ಇಟ್ಕೊಳ್ಳಿ, ಬದಲಾವಣೆಯನ್ನು ಕೊಡ್ತೀನಿ. I need some time. ಯಾವಾಗಲೂ ಒಂದು ರೋಸ್ಟರ್ ಇರುತ್ತೆ, ಯಾವ ಯಾವ ಹುದ್ದೆಗೆ ಯಾರನ್ನು ತಗೊಳ್ಬೇಕಂತ. ಆ ಕಾನೂನು ಮೀರಿ ಯಾರಾದರೂ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಹಿಂದೆ ಮುಂದೆ ನೋಡೋದಕ್ಕಿಲ್ಲ, ಕಠಿಣವಾಗಿ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದನ್ನು ನೂರಕ್ಕೆ ನೂರು ಮಾಡ್ತೀವಿ ನಮ್ಮ ಇಲಾಖೆಯಿಂದ. ಆದರೂ ಕೂಡ ನಾವು ಎರಡು ಸಾವಿರದ ಹದಿನಾರರ ಮೇಲೆ ರಿಕ್ರೂಟೇ ಮಾಡಿಲ್ಲ ಅನುದಾನಿತ ಶಾಲೆಯಲ್ಲಿ. ತಪ್ಪು ನಮ್ಮದೇ ಇದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸತಿ ಕೇಳಿದ್ದೀನಿ, ಅಟ್ಲೀಸ್ಟ್ ಫೈವ್ ಇಯರ್ಸಿಗೆ ಕೊಟ್ಟರೆ ಎಲ್ಲ ಅನುದಾನಿತ ಶಾಲೆ ಒಂದು ಉಸಿರಾಡ್ತಾರೆ. ಅದಾದಮೇಲೆ ಮತ್ತೆ ಮೂರು ವರ್ಷ ಬ್ಯಾಕ್ಲಾಗ್ ಇರುತ್ತೆ, ಅದನ್ನು ಆಮೇಲೆ ನೋಡೋಣ. ನಾನು ಹತ್ತು ಹತ್ತು ಶಾಲೆ ಇದೆ, ಹತ್ತು ಶಾಲೆ ಇದೆ. ನಾನೇನೋ ಯಾರನ್ನೋ ಇಟ್ಕೊಂಡು ಸಂಬಳ ಕೊಟ್ಟು ನಾ ಮಾಡ್ತೀನಿ, ಎಲ್ಲರೂ ಮಾಡೋದಕ್ಕಾಗೋದಿಲ್ಲ. ಸರ್ಕಾರಿ ಅನುದಾನಿತ ಶಾಲೆ ಏನುಗಳಿದಾವಲ್ಲ, ಅನುದಾನಿತ ಶಾಲೆ, ಅವು ಸರ್ಕಾರದ ಅಂಗ. ನಾವು ಕೊಡದೇ ಇರ್ತಕ್ಕಂಥ ವ್ಯವಸ್ಥೆಗೆ ಪಾಪ ಅವರು ಬಂದು ಮಠ ಮಾನ್ಯರಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಯವ್ರನ್ನ ಮಾಡಿದ್ದಾರೆ. ಅವ್ರಿಗೆ ಒಂದು ಕಡೆಗೆ ಈ ಥರ ಮಿಸ್ಮ್ಯಾನೇಜ್ಮೆಂಟ್ ಆದ ಶಿಕ್ಷೆ ಕೊಡೋದು ಒಂದೇ ಕೆಲಸ ಅಲ್ಲ, ಅವರಿಗೆ ಶಿಕ್ಷಕರನ್ನು ತಗೊಳ್ತಕ್ಕಂಥ ವ್ಯವಸ್ಥೆನೂ ಕೊಡ್ಬೇಕಾತ್. ನಾವು ಹಿಂದೆ ಇದೀವಿ ಅದನ್ನ. ನಾನು ಅದಕ್ಕೆ ಹೇಳಿದ್ನಲ್ಲ, my plate is platter of problems ಅಂತ. ಅದನ್ನು ಒಂದೊಂದೇ ಒಂದೊಂದೇ ಮಾಡೋಣ. ನಾನು ಎಂಟು ತಿಂಗಳಾಗಿದೆ, ಒಂದು ಹಂತಕ್ಕೆ ಬಂದು ಹದಿನೆಂಟು ಸಾವಿರ ಹನ್ನೆರಡು ಸಾವಿರ ಜನರನ್ನು ತೊಗೊಂಡಿದ್ದೀನಿ, ಒಂದು ಮೊಟ್ಟೆ ಜಾಸ್ತಿ ಮಾಡಿದ್ದೀನಿ, ಪುಸ್ತಕಗಳನ್ನು, ಯೂನಿಫಾರ್ಮ್ನ, ಶೂ ಭಾಗ್ಯ ಇವನ್ನೆಲ್ಲ ಕೊಟ್ಟಿದ್ದೀವಿ. ಮುಂದೆ ಬೇರೆ ಬೇರೆ ರೀತಿಯಲ್ಲಿ ಈಗ ರಾಗಿ ಮಾಲ್ಟ್ ಚರ್ಚೆ ಮಾಡಿದ್ವಿ, ಇದೆಲ್ಲದೂ ಕೂಡ ಒಂದು ಕಡೆಗೆ ಅದನ್ನು ಮತ್ತು ನೀಟಿಗೆ ಸ್ಪೆಷಲ್ ಕ್ಲಾಸಸ್ಸು ನೋಡಿ. ಒಂದು ಕಡೆ ಕರೆಂಟ್ ಒಂದು ಬಿಲ್ ಕಟ್ಟಬೇಡ್ರಿ ಅಂದ ತಕ್ಷಣ ಶಿಕ್ಷಣಕ್ಕೆ ಎಷ್ಟು ಸಹಾಯ ಮಾಡ್ತಾರೆ ಟೀಚರ್ಸು. ಮಕ್ಳಿಗೆ ಹೇಳ್ಕೊಡೋದಕ್ಕೆ ರೆಡಿ ಇದ್ದಾರೆ, ಸಾಯಂಕಾಲ ಟ್ಯೂಷನ್ ತಗೊಳ್ತಾರೆ, ಟೈಮ್ ವೇಸ್ಟ್ ಆಗಿಲ್ಲ. ಇದೆಲ್ಲದೂ ಕೂಡ ಇಂಥ ತೀರ್ಮಾನಗಳನ್ನು ತಗೊಂಡು ಮಾಡ್ತಕ್ಕಂಥದ್ದು ವ್ಯವಸ್ಥೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.